ಕೃಷ್ಣಪಳ್ಳಿ ಎನ್ನುವ ಗ್ರಾಮದಲ್ಲಿ ಶಾಂತಿ ಎನ್ನುವ ಟೀಚರ್ ಇದ್ರು. ಅವರಿಗೆ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡುವಾಗ ಒಂದು ಆಲೋಚನೆ ಬಂತು. ಅದರಿಂದ ಈ ರೀತಿ ಆಲೋಚನೆ ಮಾಡಿದ್ರು. ಅವರಿಗೆ ಸ್ವಲ್ಪ ಫ್ರೀ ಬಿಟ್ಟ ತಕ್ಷಣ ಹೊರಗಡೆ ಹೋಗ್ತಾ ಇದ್ದಾರೆ. ಏನಾದ್ರೂ ಹೊರಗಡೆ ಹೋಗಿ ತಿಂತಾರೆ. ಇದು ಬರುವಂತದ್ದು ಬೇಸಿಗೆ ಕಾಲ. ವಾಟರ್ ಮೆಲನ್ ಜ್ಯೂಸ್, ಆಪಲ್ ಜ್ಯೂಸ್, ಹೀಗೆ ಏನಾದ್ರೂ ಜ್ಯೂಸ್ ಹಾಕಿದ್ರೆ ಮಕ್ಕಳು ಖಂಡಿತವಾಗಿ ತಗೊಳ್ತಾರೆ. ಅದ್ರಲ್ಲೂ ನಾನ್ ಹೇಳಿದ್ರೆ ಖಂಡಿತವಾಗಿ ತಗೊಳ್ತಾರೆ. ನನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ. ಹೀಗೆ ಆಲೋಚನೆ ಮಾಡಿ ಮರುದಿನನೇ ಆ ಬಿಸ್ನೆಸ್ಸಿಗೆ ಬೇಕಾದ ಎಲ್ಲ ಕೆಲಸವನ್ನು ಆರಂಭಿಸಿದ್ರು. ಈ ಕೆಲಸ ಮಾಡ್ಲಿಕ್ಕೆ ಒಬ್ಬ ಕೆಲಸದವನನ್ನು ಕೂಡ ಏರ್ಪಾಡು ಮಾಡಿದ್ರು. 2-3 ದಿನದಲ್ಲೇ ಅವರು ಕೆಲಸ ಮಾಡುವ ಅದೇ ಶಾಲೆಯ ಎದುರಲ್ಲಿ ಒಬ್ಬ ಕೆಲಸದವನ್ನ ಇಟ್ಟು ವಾಟರ್ ಮೆಲನ್ ಜ್ಯೂಸ್ ವ್ಯಾಪಾರವನ್ನು ಆರಂಭಿಸಿದ್ರು. ಹೀಗೆ ಆ ದಿನ ಕ್ಲಾಸಿಗೆ ಬಂದ ನಂತರ ಮಕ್ಕಳ ಜೊತೆ, ಇಲ್ಲಿ ನೋಡಿ ಮಕ್ಕಳೇ, ನಮ್ಮ ಶಾಲೆ ಎದುರಲ್ಲಿ ವಾಟರ್ ಮೆಲನ್ಗೆ ಸಂಬಂಧಿಸಿದ ಎಲ್ಲ ಐಟಂಗಳು ಸಿಗುತ್ತೆ. Watermelon juice, watermelon ice cream, chocolate. ಅದ್ರಿಂದ ನೀವು ಕೂಡ ಹೊರಗಡೆ ಏನ್ ಸಿಗುತ್ತೆ ಅಂತ ನೋಡ್ಕೊಂಡು ಅದನ್ನ ತಿನ್ನಕ್ ಹೋಗ್ಬೇಡಿ. ನೀವು ಸಿಕ್ಕಿ ಸಿಕ್ಕಿದ್ದೆಲ್ಲ ತಿಂತಾ ಇದ್ರೆ ಇದು ಬೇಸಿಗೆ ಕಾಲ ಅಲ್ವಾ, ಅದ್ರಿಂದ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ವಾಟರ್ಮೆಲನ್ ಒಳ್ಳೆ ನೀರನ್ನು ಕೊಡುತ್ತೆ. ಎಲ್ರೂ ಕೂಡ ಟೀಚರ್ ಹೇಳಿದ ಹಾಗೆ ಕೇಳ್ತೀರಾ? ಮಾತನ್ನು ಕೇಳಿ ಮಕ್ಕಳೆಲ್ಲರೂ ಕೂಡ, ಆ ಟೀಚರ್, ನೀವು ಹೇಳಿದ ಹಾಗೆ ಇಲ್ಲೇ ಎಲ್ಲವನ್ನೂ ತಗೊಳ್ತೀವಿ ಹಾಗೆ ಹೇಳಿ ಬ್ರೇಕ್ ಟೈಮಲ್ಲಿ ಮಕ್ಕಳೆಲ್ಲರೂ ಹೊರಗಡೆ ಬಂದ್ರು. ಟೀಚರ್ ಹೇಳಿದ ಹಾಗೇನೆ ಮಕ್ಕಳೆಲ್ಲ ಆ ಅಂಗಡಿಗೆ ಬಂದು ವಾಟರ್ ಮೆಲನ್ ತಗೊಳ್ತಾ ಇದ್ರು. ಹೀಗೆ ಮಕ್ಕಳೆಲ್ಲರೂ ಸಂತೋಷದಿಂದ ವಾಟರ್ ಮೆಲನ್ನ ತಗೊಳ್ತಾ ಇದ್ದಾಗ ಟೀಚರ್ಗೆ ಕೂಡ ಒಳ್ಳೆ ಲಾಭ ಬಂತು. ಹೀಗೆ ಪ್ರತಿದಿನ ಎಲ್ಲ ಮಕ್ಕಳು ತಗೊಳ್ತಾ ಇದ್ರು. ಆದ್ರೆ ಅವರಲ್ಲಿ ವೆಣ್ಣಿಲ ಎನ್ನುವ ಒಬ್ಳು ಹುಡುಗಿ ಇದ್ಲು. ಆ ಹುಡುಗಿ ತುಂಬಾನೇ ಬಡ ಹುಡುಗಿ. ಬ್ರೇಕ್ ಟೈಮಲ್ಲಿ ಆ ಹುಡುಗಿ ಹೊರಗಡೆ ಕೂಡ ಹೋಗದೆ ಒಳಗೆ ಕೂತಿರ್ತಾಳೆ. ಅವಳನ್ನು ಗಮನಿಸಿದ ಟೀಚರ್, ಏನಾಯ್ತು ವೆಣ್ಣಿಲಾ, ಇವತ್ತು ನೀನು ಹೊರಗಡೆ ಹೋಗ್ಲೇ ಇಲ್ಲ? ಟೀಚರ್, ಇವತ್ತು ನಮ್ ತಂದೆ ಹಣ ಕೊಡ್ಲಿಲ್ಲ ಟೀಚರ್, ಅದಕ್ಕೇನೆ ಇವತ್ ನಾನು ಬ್ರೇಕ್ ಟೈಮಲ್ಲಿ ಹೊರಗಡೆ ಹೋಗ್ಲಿಲ್ಲ. ಪ್ರತಿದಿನ ನನಗೆ ಹಣ ಕೊಡ್ಬೇಕು ಅಂದ್ರೆ ನಮ್ ತಂದೆಗೆ ಕಷ್ಟ ಆಗುತ್ತೆ ಅಲ್ವಾ? ನಮ್ದು ಸ್ವಲ್ಪ ಬಡ ಕುಟುಂಬ ಟೀಚರ್. ಮಾತನ್ನು ಕೇಳಿ ಟೀಚರ್ ಕೂಡ ಸರಿ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ಹೀಗೆ ಮರುದಿನ ವೆಣ್ಣಿಲನ ಜೊತೆ ಸೇರಿ ಸರೋಜ ಎನ್ನುವ ಹುಡುಗಿ ಕೂಡ ಅವಳ ಜೊತೆ ಕ್ಲಾಸ್ ರೂಮಲ್ಲೇ ಇದ್ಲು. ಅವರಿಬ್ಬರು ಹೀಗೆ ಮಾತಾಡ್ಕೊಳ್ತಾ ಇದ್ರು. ಏನು, ಇವತ್ತು ನಿನ್ ಮನೆಯಲ್ಲಿ ಕೂಡ ಹಣ ಕೊಡ್ಲಿಲ್ವಾ? ಆ ಹೌದು, ನಮ್ ತಂದೆ ಜೊತೆ ಹಣ ಇಲ್ಲ ಅಂತ ಹಣ ಕೊಡ್ಲಿಲ್ಲ, ಅದಕ್ಕೇನೆ ನಾನು ಕೂಡ ಇವತ್ತು ವಾಟರ್ ಮೆಲನ್ ಅಂಗಡಿ ಹತ್ರ ಹೋಗ್ಲೇ ಇಲ್ಲ. ಹೀಗೆ ಅವರಿಬ್ಬರು ಮಾತಾಡೋದನ್ನು ಕೂಡ ಟೀಚರ್ ಗಮನಿಸಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಹೀಗೆ ದಿನದಿಂದ ದಿನಕ್ಕೆ ಯಾರೆಲ್ಲ ಸ್ವಲ್ಪ ಬಡತನದಲ್ಲಿ ಇದ್ದಾರೋ ಅವರೆಲ್ಲ ಅಂಗಡಿಗೆ ಹೋಗಿ ತಗೊಳ್ಳೋದ್ನ ನಿಲ್ಸೇ ಬಿಟ್ರು. ಟೀಚರಿಗೆ ಕೂಡ ಸರಿಯಾಗಿ ಲಾಭ ಬರ್ತಾ ಇರ್ಲಿಲ್ಲ. ಒಂದು ದಿನ ಟೀಚರ್ ಅಲ್ಲಿ ಕೆಲಸ ಮಾಡುವವನ ಬಳಿ ಹೋಗಿ, ಮಕ್ಳು ಬರೋ ಸಂಖ್ಯೆ ಕಡಿಮೆ ಆಯ್ತಲ್ವಾ? ಹೌದು ಮೇಡಮ್, ಮಕ್ಕಳು ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಅದಕ್ಕೇನೆ ನಮ್ಗೆ ಲಾಭ ಕೂಡ ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದೆ. ಇದಕ್ಕೆ ನೀವೇನಾದ್ರೂ ಪರಿಷ್ಕಾರ ಮಾಡ್ಬೇಕು. ಖಂಡಿತವಾಗಿ ನಾನು ಪರಿಷ್ಕಾರ ಮಾಡ್ತೀನಿ ಹಾಗೆ ಅಂತ ಹೇಳಿ ಅಲ್ಲಿಂದ ಕ್ಲಾಸ್ ರೂಮಿಗೆ ಹೋದ್ರು. ಅದರಲ್ಲೇ ಮಕ್ಕಳಿಗೆ ಕೂಡ ಪರೀಕ್ಷೆ ಸಮಯ ಕೂಡ ಬಂತು. ಮಕ್ಕಳೆಲ್ಲರೂ ತುಂಬಾ ಚೆನ್ನಾಗಿ ಎಕ್ಸಾಮ್ಸ್ ಅನ್ನು ಬರೆದ್ರು. ಟೀಚರ್ ಮಾತ್ರ ಅವರ ಶಾಪಲ್ಲಿ ಯಾರೆಲ್ಲ ವಾಟರ್ ಮೆಲನ್ನ ತಗೊಳ್ಳದೇ ಇದ್ರೋ ಅವರಿಗೆಲ್ಲರಿಗೂ ತುಂಬಾ ಕಡಿಮೆ ಮಾರ್ಕನ್ನು ಹಾಕ್ತಾ ಇದ್ರು. ಬೆಣ್ಣಿಲ ತುಂಬಾ ಚೆನ್ನಾಗಿ ಓದುವ ಹುಡುಗಿ, ಅವಳಿಗೆ ಕೂಡ ತುಂಬಾ ಕಡಿಮೆ ಮಾರ್ಕನ್ನು ಹಾಕಿದ್ರು ಟೀಚರ್. ಟೀಚರ್, ನನಗೆ ತುಂಬಾ ಕಡಿಮೆ ಮಾರ್ಕ್ಸ್ನ ಹಾಕಿದೀರಾ? ನಾನು ತುಂಬಾ ಚೆನ್ನಾಗಿ ಎಕ್ಸಾಮ್ನ ಬರ್ದಿದ್ದೀನಿ. ಅದು ಮಾತ್ರ ಅಲ್ಲದೆ ನಾನು ಪಾಸಾಗುವ ಹುಡುಗಿ, ನೀವು ನನಗೆ ಫೇಲ್ ಅಂತ ಮೆನ್ಷನ್ ಮಾಡಿದೀರಾ? ಅಷ್ಟೇ, ಟೀಚರ್ ತುಂಬಾ ಕೋಪದಿಂದ, ಏನು ನನಗಿಂತ ನಿಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದ್ಯಾ? ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಬರ್ದಿದ್ದೀರಾ ಅಷ್ಟೆಷ್ಟು ಮಾರ್ಕ್ಸೇ ಕೊಟ್ಟಿದ್ದೀನಿ. ಇನ್ನು ಯಾರಿಗೆಲ್ಲ ಡೌಟ್ಸ್ ಇದೆ ಅವ್ರು ಬೇಕಾದ್ರೆ ಬನ್ನಿ ಅಂತ ಕೇಳಿ ಎಲ್ಲರೂ ತುಂಬಾ ಭಯಪಡುತ್ತಾ ಟೀಚರ್ ಬಳಿ ಯಾರೂ ಕೂಡ ಹೋಗಲೇ ಇಲ್ಲ. ಹಾಗೆ ಓದುವವರು ಕೂಡ ಫೇಲ್ ಆದ್ರೂ ಕೂಡ ಟೀಚರ್ ಬಳಿ ಹೋಗಲೇ ಇಲ್ಲ. ಹೀಗೆ ಟೀಚರ್ ಯಾರೆಲ್ಲ ಫೇಲ್ ಆಗಿದ್ದೀರೋ ಅವರೆಲ್ಲ ಮಾರ್ಕ್ಸ್ ಕಾರ್ಡ್ನ ಮನೆಗೆ ತಗೊಂಡೋಗಿ ಪೇರೆಂಟ್ಸ್ ಸೈನ್ ಹಾಕಿ ತಗೊಂಬರ್ಬೇಕು ಅಂತ ಹೇಳಿದ್ರು. ಎಲ್ಲರೂ ಸರಿ ಅಂತ ಉತ್ತರವನ್ನು ಹೇಳಿದ್ರು. ಹೀಗೆ ಮಕ್ಕಳೆಲ್ಲ ತುಂಬಾನೇ ಭಯದಲ್ಲಿ ಇದ್ರು, ಅವರವರ ಪೇರೆಂಟ್ಸ್ ಏನ್ ಹೇಳ್ತಾರೆ ಅಂತ. ವೆಣ್ಣಿಲ ಕೂಡ ತುಂಬಾನೇ ಭಯಪಡ್ತಿದ್ಲು. ಆದ್ರೆ ಅವಳು ಅವಳ ತಂದೆ ಜೊತೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಅವಳ ತಂದೆ ಕೂಡ ಅವಳ ಮಾತನ್ನು ಕೇಳಿ, ಸರಿಯಮ್ಮ, ನಾನ್ ನಿನ್ಗೆ ಈ ಪ್ರೋಗ್ರೆಸ್ ಕಾರ್ಡಲ್ಲಿ ಸೈನ್ ಹಾಕ್ತೀನಿ, ಆದ್ರೆ ಮುಂದಿನ ಸಲ ಮಾತ್ರ ಎಕ್ಸಾಮಲ್ಲಿ ಫೇಲ್ ಆಗ್ಬಾರ್ದು, ಹಾಗೆ ಆದ್ರೆ ನಾನು ಸೈನ್ ಹಾಕೋದಿಲ್ಲ. ಸರಿಯಪ್ಪ, ಇನ್ಮುಂದೆ ಈ ಸಲ ನಾನು ಫೇಲ್ ಆಗದೇ ಇಲ್ಲ. ಹೀಗೆ ಸರಿ ಅಂತ ಹೇಳಿದ್ಲು. ಕೆಲವು ಮಕ್ಕಳಿಗೆ ಅವರವರ ಪೇರೆಂಟ್ಸ್ ತುಂಬಾನೇ ಬೈತಾ ಇದ್ರು. ಇನ್ನು ಕೆಲವರ ತಂದೆ ಪ್ರೋಗ್ರೆಸ್ ಕಾರ್ಡಿಗೆ ಸೈನ್ ಕೂಡ ಹಾಕೋದಿಲ್ಲ ಅಂತ ಗಲಾಟೆ ಮಾಡಿದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಆ ಸ್ಕೂಲಲ್ಲಿ ಟೀಚರ್, ಪ್ರೋಗ್ರೆಸ್ ಕಾರ್ಡಲ್ಲಿ ಎಲ್ರೂ ಸೈನ್ ಮಾಡಿಸ್ಕೊಂಡ್ ಬಂದಿದ್ದೀರಾ? ಅದಕ್ಕೆ ಸ್ವಲ್ಪ ಮಕ್ಕಳು ಸರಿ ಅಂತ ಹೇಳಿದ್ರು. ಇನ್ನು ಕೆಲವು ಮಕ್ಕಳು ಇಲ್ಲ ಅಂತ ಹೇಳಿದ್ರು. ಯಾಕೆ ನಿಮ್ಗೆ ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಆದ್ರೆ ಇವತ್ತು ಎಲ್ಲರೂ ಯಾರೆಲ್ಲ ಹಾಕ್ಸ್ಕೊಂಬಂದಿಲ್ಲ ಅವರೆಲ್ಲ ಈ ಕ್ಲಾಸ್ ಆಗುವ ತನಕ ನಿಂತ್ಕೊಂಡೇ ಇರ್ಬೇಕು. ಹೀಗೆ ಕಠಿಣವಾಗಿ ಶಿಕ್ಷೆಯನ್ನು ಕೊಟ್ರು. ಹೀಗೆ ಪ್ರತಿದಿನ ಕೂಡ ಯಾರೆಲ್ಲ ಅವರ ಶಾಪ್ ಹತ್ರ ಬರದೇ ಇದ್ದಾರೋ ಅಂತವರನ್ನು ಸರಿಯಾಗಿ ಗಮನಿಸಿ ಬೇಕು ಅಂತಾನೆ ಅವರಿಗೆ ಪನಿಷ್ಮೆಂಟ್ ಅನ್ನು ಕೂಡ ಕೊಡ್ತಾ ಇದ್ರು. ಇಂದ ಸ್ವಲ್ಪ ದಿನದಲ್ಲೇ ಯಾರೂ ಕೂಡ ಆ ಶಾಪ್ ಬಳಿ ಹೋಗ್ತಾನೆ ಇರ್ಲಿಲ್ಲ. ದಿನ ಟೀಚರ್ ಯಾರೆಲ್ಲ ಅವರ ಅಂಗಡಿ ಬಳಿ ಹೋಗದೇ ಇದ್ದಾರೋ ಅಂತಹ ಬಡ ಮಕ್ಕಳನ್ನು ಒಂದು ರೂಮಿಗೆ ಕರ್ಕೊಂಬಂದ್ರು.
ನೋಡಿ ಮಕ್ಳೇ, ನೀವ್ ಯಾರೂ ಸರಿಯಾಗಿ ಓದ್ತಾ ಇಲ್ಲ. ನಾನು ಹೇಳುವ ವಿಷಯವನ್ನು ಸರಿಯಾಗಿ ಪಾಲನೆ ಮಾಡ್ತಿಲ್ಲ. ಅದಕ್ಕೇನೆ ನಿಮ್ಗೆ ಮಾರ್ಕ್ ಕೂಡ ತುಂಬಾ ಕಡಿಮೆ ಬಂದಿದೆ. ಅದಕ್ಕೇನೆ ನಾನು ಏನ್ ಹೇಳಲಿಕ್ಕೆ ಬರ್ತೀನಿ ಅಂದ್ರೆ, ವಾಟರ್ ಮೆಲಾನ್ ತಿನ್ನುವುದರಿಂದ ನಿಮಗೆ ಜ್ಞಾಪಕ ಶಕ್ತಿ ತುಂಬಾನೇ ಅಧಿಕ ಆಗುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ನೀವು ವಾಟರ್ ಮೆಲಾನ್ ತಗೊಂಡು ತಿಂತಾ ಇರಿ, ಇಲ್ಲದಿದ್ರೆ ನೀವು ಹೀಗೇನೆ ಫೇಲ್ ಆಗ್ತಾನೆ ಇರ್ತೀರಾ. ಆ ಮಾತನ್ನು ಕೇಳ್ಕೊಳ್ತಾ ಇದ್ದ ವೆಣ್ಣಿಲ ಅವಳ ಮನಸ್ಸಲ್ಲಿ, ಓ, ಇದೇನಾ ವಿಷಯ, ಇವಾಗನೇ ನನ್ಗೆ ಅರ್ಥ ಆಗ್ತಾ ಇದೆ. ಈ ಟೀಚರ್ ಅವರ ಬಿಸ್ನೆಸ್ನ ಇಂಪ್ರೂವ್ ಮಾಡಕ್ಕೋಸ್ಕರನೇ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಾ? ಬೇಕು ಅಂತ ಮಾರ್ಕ್ಸ್ನ ಕಡಿಮೆ ಮಾಡ್ತಿದ್ದಾರೆ, ಬೇಕು ಅಂತ ಪನಿಷ್ಮೆಂಟ್ ಅನ್ನು ಕೂಡ ಕೊಡ್ತಿದ್ದಾರೆ. ಈ ಸಲ ಪರೀಕ್ಷೆಯಲ್ಲಿ ಕೂಡ ಇವರು ಹೀಗೇನೆ ಮಾಡಿದ್ರೆ ಹತ್ರ ಏನಾದ್ರೂ ಸರಿ ಇವರ ಮೇಲೆ ಕಂಪ್ಲೇಂಟ್ನ ನಾನು ತಗೊಂಡೋಗೇ ಹೋಗ್ತೀನಿ ಅಂತ ಗಟ್ಟಿ ಮನ್ಸು ಮಾಡಿ ತೀರ್ಮಾನ ಮಾಡಿದ್ಲು. ವೆಣ್ಣಿಲಾ, ನಾನು ಹೇಳಿದ್ದು ನಿನ್ಗೆ ಅರ್ಥ ಆಯ್ತು ತಾನೆ? ನಿನ್ನಂತಹ ಬ್ರಿಲಿಯಂಟ್ ಸ್ಟೂಡೆಂಟಿಗೆ ಕೂಡ ಮಾರ್ಕು ಕಡಿಮೆ ಆಗ್ಲಿಕ್ಕೆ ಕಾರಣನೇ ಅದು. ನಾನು ಹೇಳುವ ರೀತಿ ನೀವು ಮಾಡ್ತೀರಲ್ವಾ? ಅಲ್ಲಿ ಇರುವ ಮಕ್ಕಳೆಲ್ಲ ಹೌದು ಅಂತ ಉತ್ತರವನ್ನು ಕೊಟ್ರು. ಹೀಗೆ ಮಕ್ಕಳು ಸರಿ ಎನ್ನುವ ಉತ್ತರವನ್ನು ಕೇಳಿ ಟೀಚರ್ಗೆ ಕೂಡ ತುಂಬಾನೇ ಸಂತೋಷವಾಯಿತು. ಅವರ ಮನಸ್ಸಲ್ಲಿ, ಖಂಡಿತವಾಗಿ ನನ್ನ ಬಿಸ್ನೆಸ್ ಮೊದಲ ತರ ಎತ್ತರಕ್ಕೆ ಹೋಗುತ್ತೆ, ಒಳ್ಳೆ ಲಾಭ ಕೂಡ ಬರುತ್ತೆ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಮಕ್ಕಳು ಟೀಚರ ಮಾತನ್ನು ನಂಬಿ ತನ್ನ ಪೇರೆಂಟ್ಸಿಗೆ ಹಿಂಸೆಯನ್ನು ಮಾಡಿ ಪೇರೆಂಟ್ಸ್ ಕೈಯಿಂದ ಹಣವನ್ನು ತಗೊಂಬಂದು ವಾಟರ್ ಮೆಲನ್ನ ತೆಗೆದು ತಿಂತಾ ಇದ್ರು. ವೆಣ್ಣಿಲ ಮಾತ್ರ ಆ ರೀತಿ ಕೆಲಸವನ್ನು ಮಾಡ್ತಾನೆ ಇರ್ಲಿಲ್ಲ. ಪರೀಕ್ಷೆ ಕೂಡ ಹತ್ರ ಬಂತು. ಎಲ್ಲರ ಹಾಗೆ ಅವಳು ಕೂಡ ಚೆನ್ನಾಗಿ ಓದಿದ್ಲು. ಅವರೆಲ್ಲರೂ ಚೆನ್ನಾಗಿ ಓದಿ ತುಂಬಾ ಚೆನ್ನಾಗಿ ಎಕ್ಸಾಮ್ ಅನ್ನು ಬರೆದ್ರು. ಅವರೆಲ್ಲರೂ ಟೀಚರ್ ಹೇಳುವ ಹಾಗೆ ಕೇಳಿದ್ರಿಂದ ಎಲ್ಲರಿಗೂ ಒಳ್ಳೆ ಮಾರ್ಕ್ಸನ್ನೇ ಕೊಟ್ಟಿದ್ರು, ಬೆಣ್ಣಿಲ ಒಬ್ಬಳನ್ನ ಮಾತ್ರ ಬಿಟ್ಟು. ಟೀಚರ್ ಅವರು ಪೇಪರನ್ನು ತಿದ್ದಿ ಎಲ್ಲರಿಗೂ ಕೊಟ್ರು. ಬೆಣ್ಣಿಲ ಆ ಪರೀಕ್ಷೆಯಲ್ಲಿ ಮತ್ತೆ ಪುನಃ ಫೇಲ್ ಆಗಿದ್ಲು. ಬೆಣ್ಣಿಲ ಅಳುತ್ತಾ ಟೀಚರ್ ಜೊತೆ, ನೀವು ಏನೋ ಬೇಕು ಬೇಕು ಅಂತಾನೆ ನನಗೆ ಕಡಿಮೆ ಮಾರ್ಕ್ಸ್ ಹಾಕಿ ನನ್ನ ನೀವು ಫೇಲ್ ಮಾಡ್ತಾ ಇದ್ದೀರಾ. ಏನ್ ಮಾತಾಡ್ತಾ ಇದ್ದೀಯಾ ವೆಣ್ಣಿಲ? ನಿನಗೆ ಬುದ್ಧಿ ಇದ್ದೇ ಮಾತಾಡ್ತಾ ಇದ್ದೀಯಾ? ಬಾಯಿ ಮುಚ್ಕೊಂಡು ನಿನ್ ಪೇಪರ್ನ ನನ್ ಕೈಗೆ ಕೊಡು. ನಾನು ಕೊಡೋದಿಲ್ಲ, ಖಂಡಿತ ನಾನು ಕೊಡೋದಿಲ್ಲ ಟೀಚರ್. ಇವಾಗ್ಲೇ ಈ ಪೇಪರ್ನ ನಾನು ಪ್ರಿನ್ಸಿಪಲ್ ಹತ್ರ ತಗೊಂಡೋಗ್ತೀನಿ ಹೇಳಿ ವೆಣ್ಣಿಲ ಪ್ರಿನ್ಸಿಪಲ್ ರೂಮಿಗೆ ಹೋಗ್ತಾ ಇದ್ಲು. ಟೀಚರ್ ಕೂಡ ವೆಣ್ಣಿಲನ ಹಿಂದೇನೆ ಹೋಗ್ತಾ ಇದ್ರು. ವೆಣ್ಣಿಲ ಸರಾಸರಿಯಾಗಿ ಪ್ರಿನ್ಸಿಪಲ್ ಬಳಿ ಹೋಗಿ, ಸರ್, ನಾನು ಬರೆದ ಈ ಪೇಪರ್ನ ನೀವು ಚೆಕ್ ಮಾಡಿ ನೋಡಿ ಸರ್. ಈ ಪೇಪರಲ್ಲಿ 100ಕ್ಕೆ 100 ಮಾರ್ಕ್ಸ್ ಬರುತ್ತೆ. ಟೀಚರ್ ಬೇಕು ಬೇಕು ಅಂತ ನನ್ನ ಫೇಲ್ ಮಾಡಿದ್ದಾರೆ. ಯಾಕೆ ಅಂದ್ರೆ ನಮ್ಮ ಸ್ಕೂಲ್ ಎದುರಲ್ಲೇ ಒಂದು ಬಿಸ್ನೆಸ್ನ ಆರಂಭಿಸಿದ್ದಾರೆ. ಬಿಸ್ನೆಸ್ ಚೆನ್ನಾಗಿ ನಡಿಬೇಕು ಅಂತ ಮಕ್ಕಳಿಗೆ ಮಾಯಮಂತ್ರದ ಮಾತುಗಳನ್ನು ಮಾತಾಡ್ತಿದ್ದಾರೆ. ಹೀಗೆ ನಡೆದ ವಿಚಾರವನ್ನು ವೆಣ್ಣಿಲ ಎಲ್ಲ ಪೂರ್ತಿಯಾಗಿ ಪ್ರಿನ್ಸಿಪಲ್ ಜೊತೆ ಹೇಳಿದ್ಲು. ಆಗ ಪ್ರಿನ್ಸಿಪಲ್ ಆ ಪೇಪರನ್ನು ನೋಡಿ, ಹೇಳಿದ್ದು ನಿಜಾನೇ, ನೀನು ತುಂಬಾ ಚೆನ್ನಾಗಿ ಎಕ್ಸಾಮ್ ಬರ್ದಿದೀಯಮ್ಮ, ಮತ್ತ್ಯಾಕೆ ನಿನ್ನ ಫೇಲ್ ಮಾಡಿದ್ರು? ನಿನ್ನ ಕ್ಲಾಸ್ ಟೀಚರ್ನ ಒಮ್ಮೆ ಬರ್ಲಿಕ್ಕೆ ಹೇಳು ಹಾಗೆ ಅಂತ ಹೇಳಿದ್ರು. ನಿಂತ್ಕೊಂಡು ಅವರ ಮಾತನ್ನೆಲ್ಲ ಕೇಳಿದ ಟೀಚರ್ ಗೊಂದಲದಿಂದ ಒಳಗೆ ಬಂದ್ರು. ಏನ್ ಟೀಚರ್, ನಾನು ಈ ಪೇಪರ್ನ ನೋಡಿದೀನಿ, ಎಲ್ಲ ಚೆನ್ನಾಗಿ ಬರ್ದಿದ್ದಾಳಲ್ವಾ? ಹಾಗಿರುವಾಗ ಯಾಕೆ ಇವಳನ್ನ ಫೇಲ್ ಮಾಡಿದೀರಾ? ಅದೇನೋ ತಪ್ಪು ನಡೆದಿರ್ಬೇಕು ಸರ್, ನಾನು ಪುನಃ ಇನ್ನೊಂದ್ಸಲ ರೀಚೆಕ್ಕಿಂಗ್ ಮಾಡಿ ಮಾರ್ಕ್ಸ್ ಹಾಕ್ತೀನಿ ಸರ್. ಹುಡುಗಿ ಏನೋ ಹೇಳ್ತಾ ಇದ್ದಾಳೆ, ಅದು ನಿಜಾನಾ? ಅಯ್ಯೋ ಸರ್, ಈ ಹುಡುಗಿ ಏನೋ ಸುಳ್ಳು ಹೇಳ್ತಾ ಇದ್ದಾಳೆ. ನೀವು ಹೋಗಿ ಹೋಗಿ ಈ ಹುಡುಗಿ ಮಾತೆಲ್ಲ ಕೇಳ್ಕೊಂಡು ಮಾತಾಡ್ಬೇಡಿ ಸರ್. ಹುಡುಗಿ ಬಿಸ್ನೆಸ್ ಬಗ್ಗೆ ಹೇಳಿದ್ದು ಅಂತ ನಿಮಗೆಂಗ್ ಗೊತ್ತು? ನೀವು ಹೊರಗಡೆ ನಿಂತ್ಕೊಂಡು ಕೇಳ್ತಾ ಇದ್ರಾ? ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಟೀಚರ್, ಆ ಮಗು ಅಳ್ತಾ ಇದೆ, ನಿಮ್ ಜೊತೆ ಏನೋ ಹೇಳಲಿಕ್ಕೆ ಬರ್ತಾ ಇದ್ದಾಳೆ ಅಂತ ನಾನು ಹಿಂದೆನೆ ಬಂದೆ ಹಾಗೆ ಅಂತ ಟೀಚರ್ ವಿಷಯನ ಮುಚ್ಚಿಡಕ್ ನೋಡಿದ್ರು. ಏನಮ್ಮ, ಲಾಸ್ಟ್ ಟೈಮ್ ಕೂಡ ಹೀಗೇನೆ ಆಯ್ತು ಅಂತ ಹೇಳ್ದೆ ಅಲ್ವಾ? ಲಾಸ್ಟ್ ಟೈಮ್ ಯಾರೆಲ್ಲ ಫೇಲ್ ಆಗಿದ್ರೋ ಆ ಮಕ್ಕಳು ಅವರ ಪೇಪರ್ನ ಇವಾಗ್ಲೇ ನನ್ನ ಟೇಬಲಿಗೆ ತಗೊಂಬರ್ಬೇಕು. ಸರಿ ಸರ್. ಹಾಗೆ ಅಂತ ಹೇಳಿ ಅವಳು ಕ್ಲಾಸ್ ರೂಮಿಗೆ ಹೋಗಿ ಮಕ್ಕಳನ್ನು ಕರೆದುಕೊಂಡು ಹಳೆ ಪೇಪರನ್ನು ಕೂಡ ತೆಗೆದುಕೊಂಡು ಬಂದ್ಲು. ಪೇಪರನ್ನು ನೋಡಿ ಪ್ರಿನ್ಸಿಪಲ್ಗೆ ಎಲ್ಲವೂ ಅರ್ಥವಾಯಿತು. ಆದ್ದರಿಂದ ಪ್ರಿನ್ಸಿಪಲ್ ತುಂಬಾ ಕೋಪಗೊಂಡು, ಒಂದು ಒಳ್ಳೆ ಪೋಸ್ಟಲ್ಲಿ ಇದ್ಕೊಂಡು ನೀವು ಮಾಡೋದು ಇದೇನಾ? ಎಲ್ಲ ಮಕ್ಕಳಿಗೆ ಚೆನ್ನಾಗಿ ಪಾಠನ ಹೇಳ್ಕೊಡ್ತಾ ಇದ್ದೀರಾ. ಟೀಚರ್ ಈ ಸ್ಕೂಲಲ್ಲಿ ಇರೋದ್ರಿಂದ ಅದನ್ನ ನೋಡಿ ನಾನು ನಾಚಿಕೆ ಪಡ್ತಿದ್ದೀನಿ. ನಾನು ಡಿಸ್ಮಿಸ್ ಮಾಡ್ತಾ ಇದ್ದೀನಿ. ಇನ್ ಮುಂದೆ ಯಾವತ್ತೂ ಕೂಡ ಈ ಶಾಲೆಗೆ ಬರ್ಬೇಕು ಅನ್ಕೋಬೇಡಿ. ಸರ್ ಸರ್ ಸಾರಿ ಸರ್, ಇನ್ ಮುಂದೆ ಯಾವತ್ತೂ ಕೂಡ ಹೀಗೆ ನಡೆಯಲ್ಲ ಸರ್. ಅವರು ಅವರ ತಪ್ಪನ್ನು ಒಪ್ಪಿಕೊಂಡ್ರು. ಪ್ರಿನ್ಸಿಪಲ್ ಅವ್ರನ್ನ ಒಪ್ಲಿಲ್ಲ. ಉದ್ಯೋಗ ಹೋದ ಕಾರಣ ಅವರು ತುಂಬಾನೇ ಚಿಂತೆ ಮಾಡ್ತಾ ಇದ್ರು. ಹೀಗೆ ಪ್ರಿನ್ಸಿಪಲ್ ಆ ವ್ಯಾಪಾರವನ್ನು ಕೂಡ ಕಿತ್ತು ಎಸೆದ್ರು. ಹೊಸ ಟೀಚರ್ ಬಂದ ಕಾರಣ ಮಕ್ಕಳೆಲ್ಲ ತುಂಬಾ ಸಂತೋಷಪಟ್ರು. ಹಳೆ ಟೀಚರ್ ತುಂಬಾನೇ ಬೇಜಾರ್ ಮಾಡ್ಕೊಂಡು ಮಾಡಿದ ತಪ್ಪಿನಿಂದನೇ ಕೆಲ್ಸ ಹಾಗೂ ವ್ಯಾಪಾರ ಕೂಡ ಹೋಯ್ತು ಅಂತ ಚಿಂತೆ ಮಾಡಿದ್ರು. ಮಾಡಿದ ತಪ್ಪನ್ನು ಮತ್ತೆ ಮಾಡಬಾರ್ದು ಅಂತ ಆ ಕೆಲ್ಸವನ್ನು ಬಿಟ್ಟು ಬೇರೆ ಗ್ರಾಮಕ್ಕೆ ಬಂದು ಗ್ರಾಮದಲ್ಲೇ ಒಳ್ಳೆ ಟೀಚರ್ ಆಗಿ ಕೆಲಸ ಮಾಡುತ್ತಾ ಮಕ್ಕಳ ಒಳಿತಿಗಾಗಿ ಅವರನ್ನು ಉತ್ತಮ ಸ್ಥಾನಕ್ಕೆ ಕರ್ಕೊಂಡೋದ್ರು. ಸಿಂಧು ತುಂಬಾನೇ ಭಯಪಡ್ತಿದ್ಲು. ಆಗ ರಮ್ಯಾ ಸಿಂಧುನ ನೋಡಿ, ಏನ್ ಸಿಂಧು, ಯಾಕೆ ಭಯಪಡ್ತಾ ಇದ್ದೀಯಾ? ಏನಾಯ್ತು? ಇವತ್ತೇನಾದ್ರೂ ನೀನು ಹೋಮ್ವರ್ಕ್ ಮಾಡ್ಲಿಲ್ವಾ? ಇಲ್ಲ, ನಾನ್ ಹೋಮ್ವರ್ಕ್ ಮಾಡಿದೀನಿ, ಆದ್ರೆ ನೋಟ್ಸ್ನ ಮನೇಲಿಟ್ಟಿದ್ದೀನಿ. ಟೀಚರ್ ಜೊತೆ ಹೇಳಿದ್ರೆ ಏನ್ ಹೇಳ್ತಾರೋ ಅಂತ ಭಯ ಆಗ್ತಿದೆ. ನಾನ್ ಕೂಡ ಅರ್ಜೆಂಟಲ್ಲಿ ಮರ್ತ್ಬಿಟ್ ಬಂದಿದ್ದೀನಿ, ಅದಕ್ಕೆ ನನಗೂ ಕೂಡ ಭಯ ಆಗ್ತಿದೆ, ಏನ್ ಮಾಡ್ತಾರೋ ಅಂತ. ಹೀಗೆ ಅವರಿಬ್ಬರು ಮಾತಾಡ್ತಾ ಇದ್ದಾಗ ಟೀಚರ್ ಬಂದ್ರು. ಟೀಚರ್ ಬರ್ತಾ ಇರುವಾಗನೇ, ಇವತ್ತು ಯಾರು ಹೋಮ್ವರ್ಕ್ ಮಾಡಿಲ್ಲ ಅವರು ಮರ್ಯಾದೆಯಿಂದ ಎದ್ದು ನಿಂತ್ಕೊಳ್ಳಿ. ಟೀಚರ್ ಹೇಳಿದ ತಕ್ಷಣ ರಮ್ಯಾ ಮತ್ತು ಸಿಂಧು ಇಬ್ಬರು ಎದ್ದು ನಿಂತ್ರು. ಕೃಷ್ಣ, ನೀನೋಗಿ ಒಂದು ಹಗ್ಗ ತಗೊಂಬಂದು ಇವರ ಜುಟ್ಟಿಗೆ ಕಟ್ಟಿ ಆ ಫ್ಯಾನಲ್ಲಿ ನೇತಾಕು. ಆ ಮಾತು ಕೇಳಿದಾಗ ಅವರಿಬ್ಬರು ತುಂಬಾನೇ ಭಯಪಟ್ರು. ಬೇಡ ಮೇಡಮ್ ಬೇಡ ಹಾಗೆ ಅಂತ ಬೇಡಿಕೊಂಡ್ರು. ಕೃಷ್ಣ ಕೂಡ ತುಂಬಾನೇ ಬೇಡಿಕೊಂಡ. ಕೃಷ್ಣ, ನಾನ್ ಹೇಳಿದ್ ನಿಂಗೆ ಅರ್ಥ ಆಗಿಲ್ವಾ? ನಾನ್ ಹೇಳಿದಂಗೆ ಮಾಡು. ಹೀಗೆ ಕೃಷ್ಣ ಟೀಚರ್ ಹೇಳಿದ ತಕ್ಷಣ ಹಗ್ಗನ ತೆಗೆದುಕೊಂಡು ಬಂದು ಅವರಿಬ್ಬರ ಕೂದಲಿಗೆ ಕಟ್ಟಿ ಉಳಿದ ಹಗ್ಗವನ್ನು ಫ್ಯಾನಲ್ಲಿ ಕಟ್ಟಿಬಿಟ್ಟ. ಅವರಿಬ್ಬರು ಕೂಡ ಜೋರಾಗಿ ಕಿರ್ಚ್ಕೊಳ್ತಾ ಇದ್ರು. ಹೀಗೆ ಅರ್ಧ ಗಂಟೆ ಅವರನ್ನು ಹಾಗೆ ನಿಲ್ಲಿಸಿದ ನಂತರ ಅವರಿಬ್ರು ಇವತ್ತು ಕೆಳಗ್ ಕೂತ್ಕೋಬೇಕು, ನಾಳೆಯಿಂದ ಹೀಗೆ ಮಾಡಿದ್ರೆ ಪ್ರತಿದಿನ ಹೀಗೇನೆ ಮಾಡ್ಬೇಕು. ಹೀಗೆ ಅವರಿಬ್ಬರು ತುಂಬಾನೇ ಭಯಪಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಟೀಚರ್ ಹೊರಟೋದ್ರು. ಟೀಚರ್ ಹೋದ ನಂತರ ಸಿಂಧು ಮತ್ತು ರಮ್ಯಾನ ಅಲ್ಲಿರುವವರು ಸಮಾಧಾನ ಮಾಡಿದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಟೀಚರ್ ಕ್ಲಾಸ್ ರೂಮಿಗೆ ಬರುವಾಗ ಯಾರೂ ಕೂಡ ಅಲ್ಲಿ ಇರ್ಲಿಲ್ಲ. ಮಕ್ಕಳೆಲ್ಲ ಎಲ್ಲೋದ್ರು? ಕ್ಲಾಸಿಗೆ ಕೂಡ ಟೈಮ್ ಆಯ್ತು. ಹೀಗೆ ಮಕ್ಕಳನ್ನು ನೋಡಿದ್ರು. ಮಕ್ಕಳೆಲ್ಲ ಗ್ರೌಂಡಲ್ಲಿ ಆಟ ಆಡುವುದನ್ನು ನೋಡಿ ತುಂಬಾನೇ ಕೋಪಪಟ್ಟು ಅವರನ್ನು ಕರೆದ್ರು. ಏಯ್, ಮರ್ಯಾದೆಯಿಂದ ಕ್ಲಾಸ್ ರೂಮಿಗೆ ಬನ್ನಿ, ಯಾರ್ ನಿಮ್ನ ಆಟ ಆಡ್ಲಿಕ್ಕೆ ಬಿಟ್ಟಿದ್ದು? ಅವರೆಲ್ಲರೂ ತುಂಬಾ ಭಯದಿಂದ ಕ್ಲಾಸ್ ರೂಮಿಗೆ ಬಂದ್ರು. ಟೀಚರ್ ಕೂಡ ಕ್ಲಾಸ್ ರೂಮಿಗೆ ಬಂದ್ರು. ಮಕ್ಕಳೆಲ್ಲ ತುಂಬಾ ಭಯಪಡ್ತಾ ಇದ್ರು. ಏನ್ ಮಕ್ಳೇ, ಯಾಕೆ ನೀವೆಲ್ಲ ಕ್ಲಾಸ್ ರೂಮಿಗೆ ಬರದೆ ಗ್ರೌಂಡಲ್ಲಿ ಆಟ ಆಡ್ತಾ ಇದ್ರಿ? ಯಾರ್ ಹೇಳಿದ್ರು ನಿಮ್ಗೆ? ನಿಜ ಹೇಳದಿದ್ರೆ ಪನಿಷ್ಮೆಂಟ್ ಕೊಡ್ತೀನಿ. ಪ್ರಿನ್ಸಿಪಲ್, ಇವತ್ ನೀವು ಬರೋದಿಲ್ಲ ಅಂತ ಹೇಳಿ ನಮ್ನ ಆಟಾಡ್ಲಿಕ್ಕೆ ಅವರೇ ಬಿಟ್ಟಿದ್ದು. ಅವರು ಹಾಗೆ ಹೇಳಿದ್ರೆ ನಿಮಗೆ ಬುದ್ಧಿ ಇಲ್ವಾ? ಸರಿಯಾಗಿ ಕೂತ್ಕೊಂಡು ಓದೋದ್ನ ಬಿಟ್ಬಿಟ್ಟು ಏನ್ ಆಟ? ಎಕ್ಸಾಮ್ ಬೇರೆ ಬರ್ತಾ ಇದೆ ತಾನೇ? ಈ ಸಲ ಎಕ್ಸಾಮಲ್ಲಿ ಯಾರಿಗೆ ಕಡಿಮೆ ಮಾರ್ಕ್ಸ್ ಸಿಗುತ್ತೋ ಅವರಿಗೆ ಪನಿಷ್ಮೆಂಟ್ ಜೋರಾಗಿ ಇರುತ್ತೆ. ನನ್ ಬಗ್ಗೆ ಗೊತ್ತಿದ್ದು ನೀವೆಲ್ಲ ಇಷ್ಟೊಂದು ತಪ್ಪು ಮಾಡಿದೀರಾ ಅಂದ್ರೆ ನನ್ನ ಪಿರಿಯಡಲ್ಲಿ ನೀವೆಲ್ರೂ ಬೆಂಚ್ ಮೇಲೆ ನಿಂತ್ಕೊಂಡೇ ಪಾಠ ಕೇಳಿ. ಇದೇ ಇವತ್ತಿನ ನಿಮ್ಗೆ ಪನಿಷ್ಮೆಂಟ್. ಹಾಗೆ ಹೇಳಿದಾಗ ಅವರೆಲ್ಲರೂ ಕೂಡ ಟೇಬಲ್ ಮೇಲೆ ನಿಂತ್ಕೊಂಡು ಪಾಠ ಕೇಳಿದ್ರು. ಅವರಿಗೆಲ್ಲ ಕಾಲು ತುಂಬಾ ನೋವಾಗ್ತಿತ್ತು. ಟೀಚರ್, ನಮ್ಮಿಂದ ಈ ಕಾಲ್ ನೋವನ್ನ ತಡ್ಕೊಳಕ್ಕಾಗ್ತಿಲ್ಲ, ಇಲ್ಲೇ ತುಂಬಾ ಹೊತ್ತು ನಿಲ್ಲಿಕ್ಕಾಗ್ತಾ ಇಲ್ಲ. ಟೀಚರ್, ಬೇಕಂದ್ರೆ ನಮ್ನ ಹೊಡೀರಿ ಬಡೀರಿ, ಅದ್ನ ಬಿಟ್ಟು ಈ ರೀತಿ ಪನಿಷ್ಮೆಂಟ್ನ ಕೊಡ್ಬೇಡಿ ಟೀಚರ್. ಏನ್ ಮಾಡ್ಬೇಕು ಮಾಡ್ಬಾರ್ದು ಅಂತ ನನಗ್ ಗೊತ್ತು, ನನಗೇನೆ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀರಾ? ನನಗೆ ಎಲ್ಲಾನು ಗೊತ್ತು. ಹೀಗೆ ತುಂಬಾ ಕಠಿಣವಾಗಿ ಅವರನ್ನು ನೋಡ್ಕೊಂಡೇ ಇದ್ರು. ಕ್ಲಾಸ್ ಮುಗಿದ ತಕ್ಷಣ ಅವರೆಲ್ಲರೂ ಬೆಂಚಲ್ಲಿ ಕೂತ್ಕೊಂಡ್ರು. ಆ ನಂತರ ಒಬ್ಬರಿಗೊಬ್ಬರು ನೋಡ್ಕೊಂಡು ಮಾತಾಡ್ಕೊಂಡು, ಮುಂದಿನ ವರ್ಷ ನಾನು ಈ ಸ್ಕೂಲಲ್ಲಿ ಓದೋದಿಲ್ಲ, ನನ್ನ ತಂದೆ ತಾಯಿಗೆ ಹೇಳ್ತೀನಿ, ಸತ್ರು ಸಾಯ್ತೀನಿ ಹೊರ್ತು ಇಲ್ಲಿ ಓದೋದಿಲ್ಲ ಅಂತ. ಒಂದು 10-15 ದಿನ ಕಣ್ಮುಚ್ಕೊಂಡು ಪಾಠ ಕೇಳ್ಬಿಟ್ರೆ ಈ ಸ್ಕೂಲು ಇಲ್ಲಿಗೆ ಮುಗ್ದೇ ಹೋಗುತ್ತೆ.
ನಾನು ಕೂಡ ನಮ್ಮ ಮನೇಲಿ ಹೇಳ್ತೀನಿ, ನಾನು ಇನ್ನೂ ಈ ಸ್ಕೂಲಿಗೆ ಬರಲ್ಲ ಅಂತ. ಹೀಗೆ ಅವರೆಲ್ಲರೂ ಒಬ್ಬರಿಗೊಬ್ಬರು ಮಾತಾಡ್ಕೊಳ್ತಾ ಇದ್ರು. ಹೀಗೆ ಅಲ್ಲಿ ಓದ್ತಾ ಇರುವ ಮಕ್ಕಳೆಲ್ಲ ಮುಂದಿನ ವರ್ಷ ಅಲ್ಲಿ ಓದೋದಿಲ್ಲ ಅಂತ ತೀರ್ಮಾನ ಮಾಡಿದ್ರು. ಸ್ವಲ್ಪ ದಿನಗಳಲ್ಲಿ ಪರೀಕ್ಷೆ ಪೂರ್ತಿಯಾಯಿತು. ಹೀಗೆ ಎಲ್ಲರೂ ಪರೀಕ್ಷೆ ಬರೆದ್ರು. ಆ ನಂತರ ಬೇಸಿಗೆ ರಜೆ ಕೂಡ ಬಂತು. ಮಕ್ಕಳೆಲ್ಲ ಮನೆಯಲ್ಲೇ ಇದ್ಕೊಂಡು ಆಟ ಆಡ್ಕೊಂಡು ಸಂತೋಷವಾಗಿ ಇದ್ರು. ಮಕ್ಕಳೆಲ್ಲ ಶಾಲೆಯಲ್ಲಿ ನಡೆಯುವ ವಿಚಾರವನ್ನು ಅವರವರ ತಂದೆ ತಾಯಿ ಜೊತೆ ಹೇಳಿದ್ರು. ಅವರು ಆ ಮಾತನ್ನು ಕೇಳಿ ತುಂಬಾನೇ ಭಯಪಟ್ರು. ಸಿಂಧುವಿನ ತಾಯಿ, ಹಾಗಾದ್ರೆ ಇಷ್ಟು ದಿನ ಆ ಟೀಚರ್ ಹಾಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಯಾಕೆ ಹೇಳಲಿಲ್ಲ? ನಾವು ಅವ್ರ ಜೊತೆ ಕೇಳಿರ್ತೀವಲ್ವಾ? ಶಾಲೆಯಲ್ಲಿ ನಡೆಯುವ ವಿಚಾರವನ್ನು ಮನೆಗೆ ಹೋಗಿ ಹೇಳಿದ್ರೆ ನಮ್ನ ಸುಮ್ನೆ ಬಿಡೋದಿಲ್ಲ ಅಂತ ಟೀಚರ್ ನಮಗೆ ಭಯಪಡಿಸಿದ್ರು. ಮಾತು ಕೇಳಿ ಪೇರೆಂಟ್ಸ್ ಎಲ್ಲ ಬೇರೆ ಸ್ಕೂಲಲ್ಲಿ ಸೇರಿಸ್ತೀವಿ ಅಂತ ಹೇಳಿದ್ರು. ಆ ಮಾತು ಕೇಳಿ ಅವರು ತುಂಬಾ ಸಂತೋಷಪಟ್ರು. ಹೀಗೆ ಫ್ರೆಂಡ್ಸ್ ಎಲ್ಲ ಒಂದೇ ಕಡೆ ಸೇರಿ ಎಲ್ಲರೂ ಬೇರೆ ಸ್ಕೂಲು ಸೇರೋದು ಅಂತ ತುಂಬಾ ಸಂತೋಷದಿಂದ ಎಂಜಾಯ್ ಮಾಡ್ಕೊಂಡಿದ್ರು. ಹೀಗೆ ಆ ಮಕ್ಕಳು ಕೂಡ ಅವರವರ ತಂದೆ ತಾಯಿ ಜೊತೆ ಹೇಳಿದ್ದೀವಿ, ಅವರು ಕೂಡ ಬೇರೆ ಸ್ಕೂಲಲ್ಲಿ ಸೇರಿಸಲು ಒಪ್ಪಿದ್ದಾರೆ ಅಂತ ಹೇಳ್ಕೊಂಡು ತುಂಬಾ ಸಂತೋಷ ಪಡ್ತಾ ಇದ್ರು. ಬೇಸಿಗೆ ಕಾಲ ರಜೆ ಪೂರ್ತಿಯಾಯಿತು. ಪ್ರಿನ್ಸಿಪಲ್ ಶಾಂತಕುಮಾರ್ ಟೀಚರ್ನೆಲ್ಲ ಕರೆದ್ರು. ಟೀಚರ್ಸ್ ಎಲ್ರೂ ಅಲ್ಲಿಗೆ ಬಂದ್ರು. ವರ್ಷ ತುಂಬಾ ಮಕ್ಕಳು ನಮ್ಮ ಸ್ಕೂಲ್ ಬೇಡ ಅಂತ ಬಿಟ್ಟೋಗ್ಬಿಟ್ರು. ಅದಕ್ಕೆ ಕಾರಣ ಏನು ಅಂತ ಗೊತ್ತಾಗ್ಲಿಲ್ಲ. ಈ ಸಲ ಮಕ್ಕಳಿಗೆ ಮಾರ್ಕ್ ಕೂಡ ಜಾಸ್ತಿ ಬಂದಿದೆ. SSLC result ಅಲ್ಲಿ ಕೂಡ ನಮ್ಮ ಸ್ಕೂಲ್ ಮೊದಲನೇ ಸ್ಥಾನದಲ್ಲಿದೆ. ಆದ್ರೆ ಯಾರು ಕೂಡ ಈ ಸ್ಕೂಲಲ್ಲಿ ಜಾಯಿನ್ ಆಗ್ಲಿಕ್ಕೆ ಇಷ್ಟಪಡ್ತಿಲ್ಲ. ತಪ್ಪು ಎಲ್ಲಿ ನಡೆದಿದೆ ಅಂತ ನೀವು ತಿಳ್ಕೋಬೇಕು. ನಿಮ್ ಜೊತೆ ಸೇರಿ ನಾನು ಕೂಡ ನಿಮ್ ಜೊತೆ ಬರ್ತೀನಿ. ಅದಕ್ಕೆ ಅಲ್ಲಿರುವ ಟೀಚರ್ ಎಲ್ಲ ಸರಿ ಅಂತ ಹೇಳಿದ್ರು. ಪ್ರಿನ್ಸಿಪಲ್ ಪೇರೆಂಟ್ಸ್ ಜೊತೆ ಹೋಗಿ ಮಾತನಾಡಿದಾಗ ಎಲ್ಲ ಪೇರೆಂಟ್ಸ್ ಒಂದೇ ರೀತಿ ಮಾತಾಡಿದ್ರು. ನಿಮ್ಮ ಸ್ಕೂಲಲ್ಲಿರುವ ಅಂಜಲಿ ಟೀಚರ್ ಮಕ್ಕಳನ್ನ ಹೊಡಿತಾ ಇದ್ದಾರೆ, ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ ಅಂತ, ತುಂಬಾ ಕಠಿಣಕರವಾದ ಪನಿಷ್ಮೆಂಟ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ದಾಗ ಅಲ್ಲಿರುವವರೆಲ್ಲ ತುಂಬಾ ಆಶ್ಚರ್ಯಪಟ್ರು. ಹೀಗೆ ಅಲ್ಲೇ ಇದ್ದ ಅಂಜಲಿ ಟೀಚರ್, ಇಲ್ ನೋಡಿ, ನಾನು ಪನಿಷ್ಮೆಂಟ್ ಕೊಡ್ತಾ ಇದ್ದೆ, ಆದ್ರೆ ಅಷ್ಟೊಂದು ಕಠಿಣವಾಗಿ ಪನಿಷ್ಮೆಂಟ್ ಕೊಡ್ಲಿಲ್ಲ. ನಾನು ಮಾಡಿದ್ದೆಲ್ಲ ಅವರ ಒಳ್ಳೇದಕ್ಕೋಸ್ಕರ ಮಾತ್ರನೇ. ನಿಮ್ಮ ಮಕ್ಕಳು ಚೆನ್ನಾಗಿದ್ರೆ ನಿಮಗೆ ತಾನೇ ಉಪಯೋಗ, ನಮಗೇನಿಲ್ವಲ್ಲ. ನಾನು ಅವರಿಗೆ ಸ್ವಲ್ಪ ಭಯ ಒಡ್ಲಿಕ್ಕೇನೆ ಹಾಗೆ ಮಾಡಿದ್ದು. ಅಲ್ಲಿ ಇರುವವರೆಲ್ಲ ಆ ಟೀಚರ್ ಮೇಲೆ ತುಂಬಾನೇ ಕೋಪದಲ್ಲಿದ್ರು. ತಪ್ಪು ಮಾಡಿದಲ್ದೆ ಎಷ್ಟು ಧೈರ್ಯವಾಗಿ ಮಾತಾಡ್ತಿದ್ದೀರಾ? ಮರ್ಯಾದೆಯಿಂದ ಎಲ್ರೂ ಇಲ್ಲಿಂದ ಹೊರಟೋಗಿ, ಇಲ್ಲದಿದ್ರೆ ನಿಮ್ ಮೇಲೆ ಇರುವ ಕೋಪದಲ್ಲಿ ನಾವು ನಿಮ್ನ ಹೊಡೆದೇ ಬಿಡ್ತೀವಿ. ಹಾಗೆ ಹೇಳಿದಾಗ ಅಂಜಲಿ ಟೀಚರ್ ಅಲ್ಲಿಂದ ಹೆದರ್ಕೊಂಡು ಹೋಗೇ ಬಿಟ್ರು. ಹೀಗೆ ಎಲ್ಲರೂ ಸರಾಸರಿಯಾಗಿ ಅಲ್ಲಿಂದ ಹೊರಟು ಸ್ಕೂಲಿಗೇನೆ ಹೋದ್ರು. ನೀವು ಮಾಡಿದ ಕೆಲ್ಸದಿಂದ ಈ ವರ್ಷ ನಮ್ಮ ಸ್ಕೂಲಿಗೆ ಅಡ್ಮಿಷನ್ನೇ ಕ್ಯಾನ್ಸಲ್ ಆಗಿದೆ. ನಮ್ಮ ಸ್ಕೂಲಲ್ಲಿ ಓದುವ ಮಕ್ಕಳು ನಿಮ್ಮ ಮಕ್ಕಳ ಹಾಗೆ ತಾನೆ. ಅವರಿಗೆ ಈ ರೀತಿ ನೀವು ಟಾರ್ಚರ್ ಕೊಟ್ರೆ ಯಾವ ಮಕ್ಕಳಾದ್ರೂ ನಮ್ಮ ಸ್ಕೂಲಿಗೆ ಬರ್ತಾರಾ? ನಮ್ಮ ಸ್ಕೂಲಿಗೆ ಕೆಟ್ಟ ಹೆಸರು ಬಂದಿದೆ. ನಿಮ್ನ ಹಾಸ್ಪಿಟಲಿಗೆ ಸೇರ್ಸ್ಬೇಕಾ ಏನು? ಸರ್, ನನ್ನನ್ನು ಕ್ಷಮಿಸಿ. ನನ್ನಿಂದ ಹೀಗೆ ಸ್ಕೂಲಿಗೆ ಕೆಟ್ಟ ಹೆಸರು ಬರುತ್ತೆ, ಮಕ್ಕಳು ಹೀಗೆ ಬರದೇ ಹೋಗ್ತಾರೆ ಅಂತ ನಾನು ಸ್ವಲ್ಪ ಕೂಡ ಆಲೋಚನೆ ಮಾಡ್ಲಿಲ್ಲ. ನಾನು ಒಂದೇ ಆಲೋಚನೆ ಮಾಡಿದ್ದು, ಮಕ್ಕಳು ನನ್ನ ನೋಡಿ ಭಯಪಡ್ಬೇಕು, ನನ್ನ ಮೇಲೆ ಇರುವ ಭಯದಿಂದ ಮಕ್ಕಳು ಓದ್ಬೇಕು ಅಂತ ಯೋಚನೆ ಮಾಡಿದ್ನೇ ಹೊರತು ಈ ರೀತಿ ಯೋಚನೆ ಮಾಡಿಲ್ಲ.
ಪೇರೆಂಟ್ಸ್ ಮಕ್ಕಳ ಮೇಲೆ ಯಾವಾಗ್ಲೂ ಪ್ರೀತಿಯಿಂದನೇ ಇರ್ತಾರೆ. ಆದ್ರೆ ಸ್ಕೂಲಲ್ಲಿ ಟೀಚರ್ ಒಂದು ಏಟು ಹೊಡೆದ್ರು ಅಂದಾಗ ಮಕ್ಕಳ ಒಳ್ಳೇದಿಕ್ಕೋಸ್ಕರ ಅಂತ ಅವರು ಸಮಾಧಾನ ಮಾಡ್ಕೋತಾರೆ. ಆದ್ರೆ ನೀವು ಇಷ್ಟೊಂದು ಟಾರ್ಚರ್ ಕೊಟ್ಟಾಗ ಯಾವ ತಂದೆ ತಾಯಿ ಒಪ್ಕೋತಾರೆ? ಅವರು ನಿಮ್ನ ಪಾಪ ನೋಡಿ ನಿಮ್ನ ಕ್ಷಮಿಸಿ ಬಿಟ್ಟಿದ್ದಾರೆ. ಇಲ್ಲದಿದ್ರೆ ನಿಮ್ ಮೇಲೆ ಇರುವ ಕೋಪದಿಂದ ಬೇಕಾದ್ರೆ ಅವ್ರು ನಿಮ್ನ ಒಡೆದು ಸಾಯಿಸ್ತಾ ಇದ್ರು. ಆ ಮಾತು ಕೇಳಿ ಅಂಜಲಿ ಟೀಚರ್ ತುಂಬಾನೇ ದುಃಖಪಟ್ರು. ನನ್ನಿಂದ ನಿಮಗೆ ತುಂಬಾನೇ ಲಾಸ್ ಆಗಿದೆ ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇನ್ಮುಂದೆ ನನ್ನ ಕೆಲ್ಸಕ್ಕೆ ನಾನು ರಿಸೈನ್ ಕೊಟ್ಟು ಇಲ್ಲಿಂದ ಹೋಗ್ತೀನಿ. ದುಃಖದಿಂದ ಅಲ್ಲಿಂದ ಹೊರಟೋದ್ರು. ಆ ಸ್ಕೂಲನ್ನು ಬಿಟ್ಟು ಆ ಮಕ್ಕಳೆಲ್ಲ ಯಾವ ಸ್ಕೂಲಿಗೆ ಜಾಯಿನ್ ಆಗಿದ್ದಾರೋ ಅದೇ ಸ್ಕೂಲಿಗೆ ಟೀಚರ್ ಆಗಿ ಮತ್ತೆ ಹೋದ್ರು. ಟೀಚರ್ ಕ್ಲಾಸಿಗೆ ಬರ್ತಾ ಇದ್ದಂಗೆ ಮಕ್ಕಳೆಲ್ಲ ದೂರದಿಂದಾನೇ ಅವರನ್ನು ನೋಡಿ, ಯಾವ ಟೀಚರ್ ಬೇಡ ಅಂತ ನಾವು ಆ ಸ್ಕೂಲ್ ಬಿಟ್ಟು ಇಲ್ಲಿಗೆ ಬಂದ್ವು, ಇಲ್ಲಿ ಕೂಡ ಅದೇ ಟೀಚರೇ ಬರ್ತಾ ಇದ್ದಾರೆ, ಇನ್ನು ಒಂದು ವರ್ಷ ನಮ್ಗೆ ಟಾರ್ಚರ್ ಕೊಡ್ತಾರೆ, ದೇವ್ರೇ ಕಾಪಾಡಪ್ಪ. ಹೀಗೆ ಭಯಪಟ್ಕೊಂಡು ಎದುರ್ತಾ ಇದ್ರು ಮಕ್ಕಳು. ಅಂಜಲಿ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ನೋಡಿ ಮಕ್ಳೇ, ನಿಮ್ಮಲ್ಲಿ ತುಂಬಾ ಜನರಿಗೆ ನನ್ನ ಗೊತ್ತಿಲ್ಲ, ಸ್ವಲ್ಪ ಜನಕ್ಕೆ ನನ್ನ ಗೊತ್ತಿರ್ಬೋದು. ಅದಕ್ಕೆ ನಾನು ನನ್ನ ಪರಿಚಯವನ್ನು ಮಾಡ್ಕೋತೀನಿ. ನನ್ನ ಹೆಸರು ಅಂಜಲಿ. ನಾನು ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ಟೀಚರ್, ಎರಡು ಕ್ಲಾಸ್ನ ನಾನೇ ತಗೊಳ್ತೀನಿ. ಆಗ ಅಲ್ಲಿ ಕೂತಿದ್ದ ಹಳೆಯ ಸ್ಟೂಡೆಂಟ್ಗಳೆಲ್ಲ ಎದ್ದು ನಿಂತು, ನಾವು ಈ ಸ್ಕೂಲ್ ಬಿಟ್ಟು ಹೋಗ್ಬೇಕು ಅಂತ ತಾನೇ ಇಲ್ಲಿಗೆ ಬಂದಿದ್ದೀರಾ? ನೀವು ನಮ್ಗೆ ಎಷ್ಟು ಹಿಂಸೆ ಕೊಡ್ತಾ ಇದ್ರಿ, ನಾವು ಪ್ರಿನ್ಸಿಪಲ್ ಹತ್ರ ಹೇಳ್ತೀವಿ ನೀವು ನಮಗೆ ಬೇಡ ಅಂತ. ನೋಡಿ ಮಕ್ಳೇ, ನೀವು ಸಣ್ಣ ಮಕ್ಕಳಾದ್ರೂ ನಿಮ್ ಜೊತೆ ನಾನು ಕ್ಷಮೆ ಕೇಳ್ಕೊಳ್ತಾ ಇದ್ದೀನಿ. ನಾನು ಹಾಗೆ ನಿಮ್ ಜೊತೆ ವರ್ತನೆ ಮಾಡಿರ್ಬಾರ್ದು. ಇನ್ ಮುಂದೆ ನಾನು ಸರಿಯಾಗಿ ನಡ್ಕೋತೀನಿ. ಈ ಸ್ಕೂಲಲ್ಲಿ ನಿಮ್ನ ಫೇವ್ರೆಟ್ ಟೀಚರ್ ಯಾರು ಅಂತ ಕೇಳಿದ್ರೆ ನೀವೆಲ್ಲ ನನ್ನ ಹೆಸರನ್ನೇ ಹೇಳ್ಬೇಕು. ಆ ರೀತಿ ನಡ್ಕೋತೀನಿ ನಾನು, ನೀವೆಲ್ಲರೂ ನೋಡ್ತಾ ಇರಿ. ಆ ಮಾತಿಗೆ ಮಕ್ಕಳೆಲ್ಲ ತುಂಬಾ ಸೈಲೆಂಟ್ ಆಗಿ ಕೂತಿದ್ರು. ಆ ನಂತರ ಅಂಜಲಿ ಟೀಚರ್ ಪಾಠ ಮಾಡಿ ಅಲ್ಲಿಂದ ಹೊರಟೋದ್ರು. ಹೀಗೆ ಮಕ್ಕಳೆಲ್ಲ ಟೀಚರ್ ಬಗ್ಗೆನೇ ಮಾತಾಡ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು. ಟೀಚರ್ ಮಕ್ಕಳ ಜೊತೆ ತುಂಬಾ ಪ್ರೀತಿಯಿಂದ ಪಾಠ ಮಾಡ್ತಿದ್ರು. ಮಕ್ಕಳೆಲ್ಲ ಚೆನ್ನಾಗಿ ಓದಿಕೊಂಡು ಟೀಚರ್ ಮಾತನ್ನು ಕೇಳ್ತಾ ಇದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಆ ಸ್ಕೂಲಲ್ಲಿರುವ ಸ್ಟೂಡೆಂಟಿಗೆ ಎಲ್ಲರಿಗೂ ಅಂಜಲಿ ಟೀಚರ್ ಫೇವ್ರೆಟ್ ಟೀಚರ್ ಆದ್ರು. ಪೇರೆಂಟ್ಸ್ ಕೂಡ ಅಂಜಲಿ ಟೀಚರ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತಿದ್ರು. ಅವರಲ್ಲಾದ ಬದಲಾವಣೆಗೆ ಅವರನ್ನು ತುಂಬಾನೇ ಹೊಗಳ್ತಾ ಇದ್ರು. ಕೆಲವು ದಿನಗಳ ಹಿಂದೆ ನಡೆದ ವಿಚಾರಕ್ಕೆ ಕ್ಷಮೆಯನ್ನು ಕೇಳಿದ್ರು. ನನ್ನ ಜೊತೆ ಕ್ಷಮೆ ಕೇಳುವ ಅವಶ್ಯಕತೆ ಇಲ್ಲ, ನನ್ನಿಂದನೂ ತಪ್ಪಾಗಿದೆ. ನನ್ನ ತಪ್ಪನ್ನು ನಾನು ಸರಿಪಡಿಸಿಕೊಂಡಿದ್ದೀನಿ. ಇನ್ ಮುಂದೆ ನಾನೀಗೆ ಮಾಡಲ್ಲ. ಪ್ರೀತಿಯಿಂದನೂ ಪಾಠ ಮಾಡ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಮಾತಿಗೆ ಮಕ್ಕಳು ಪೇರೆಂಟ್ಸ್ ಎಲ್ಲ ತುಂಬಾನೇ ಸಂತೋಷಪಟ್ರು. ಆ ವರ್ಷ ಸ್ಕೂಲಿಗೆ ಕೂಡ ಒಳ್ಳೆ ಹೆಸರು ಬಂತು.